ನಮಸ್ಕಾರ, Ranagal Newsಗೆ ಸ್ವಾಗತ. ನಾನು ಗುರು ಕಿರಣ್. ಇವತ್ತು ನಾವು ಎಲ್ಲಿ ಬಂದೀವಿ ಅಂತಂದ್ರ ಕುಷ್ಟಗಿ ರೈಲ್ವೆ ಸ್ಟೇಷನ್ ಬಂದೀವಿ. ಕಾರಣ ಇಷ್ಟ, ಬರೋ ಇದ ಇಪ್ಪತ್ತೆಂಟನೇ ತಾರೀಕಿಗೆ ಕಾಮಗಾರಿ ಮತ್ತು ರೈಲ್ವೆ ಪರಿಶೀಲನಾ ತಂಡ ಕೇಂದ್ರದಿಂದ ಏನು ಬರುತ್ತಲ್ಲ, ಆ ಕೇಂದ್ರದವ್ರಿಗೆ ಇಲ್ಲೇನು ಕಾಂಟ್ರಾಕ್ಟರ್ ಮೇನ್ ಕಾಂಟ್ರಾಕ್ಟರ್ ಇರ್ತಾರಲ್ಲ, ಇವರು ಅವ್ರಿಗೆ ಹ್ಯಾಂಡಲ್ ಮಾಡೋ ಈ ಒಂದು ಟೈಮ್ ಮೇನ್ ಪೀಕ್ ಮೂಮೆಂಟ್ ಅಂತಾರಲ್ಲ, ಇದು ನಾವು ಎಲ್ರು ಕೇಂದ್ರಕ್ಕ ಒಂದು ಒತ್ತಾಯ ಮಾಡ್ಬೇಕಾಗತ್ತ. ರೈಲ್ವೆಯನ್ನ ನೆಕ್ಸ್ಟ್ ಇಮಿಡಿಯೇಟ್ ವಿತೌಟ್ ಡಿಲೇ ತಡ ಮಾಡ್ದನ ರೈಲ್ವೆ ಬಿಡಬೇಕು. ಯಾಕಪ್ಪ ಅಂತಂದ್ರ ಕಳ್ಳಕಾಕರ ಒಂದು ಹಾವಳಿ ಜಾಸ್ತಿ ಆಗ್ತೈತಿ, ಮತ್ತೆ ಇಲ್ಲಿ ಸ್ಲಮ್ಗಳು ಹುಟ್ಕೊಂತಾವು. ಏನೆಲ್ಲ ಕಾಮಗಾರಿ ಎಲ್ಲ ಆಗೈತಲ್ಲ, ಗ್ಲಾಸ್ ಇರ್ಬೋದು, ಆಮೇಲೆ ಇಕ್ವಿಪ್ಮೆಂಟ್ಸ್, ಆಮೇಲೆ ಕಬ್ಬಿಣದ ಐಟಮ್ ಎಲ್ಲ ಕಳ್ಳತನ ಆಗ್ತಾವು. ಸಾರ್ವಜನಿಕರ ತೆರಿಗೆ ಹಣ ಯಾವುದೇ ರೀತಿಯಿಂದ ಒಂದೊಂದು ರೂಪಾಯಿನೂ ಪೋಲ್ ಆಗ್ದೇನೆ ರೈಲ್ವೆ ಕರೆಕ್ಟ್ ಆಗಿ ಓಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ.
ಕುಷ್ಟಗಿ ನಗರಕ್ಕೆ ರೈಲ್ವೆ ಯೋಜನೆ, ರೈಲ್ವೆ ಮಾರ್ಗ ಆಗ್ಬೇಕು, ನಿಲ್ದಾಣ ಆಗ್ಬೇಕು ಅನ್ನೋದು ಬಹು ವರ್ಷಗಳ ಕನಸು. ಇದು ಈಗ ನನಸಾಗ್ತಾ ಇದೆ. ಈ ವರ್ಷ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿನಂದು ಹಳಿ ಮಾರ್ಗದಲ್ಲಿ ರೈಲ್ವೆ ಓಡಿಸೋದಾಗಿರ್ಬೋದು, ಸ್ಪೀಡ್ ಸ್ಪೀಡ್ ಟೆಸ್ಟ್ ಆಗಿರ್ಬೋದು, ಮತ್ತೆ ಟ್ರ್ಯಾಕ್ ಟೆಸ್ಟ್ ಆಗಿರ್ಬೋದು, ನಂತರ ನಿಲ್ದಾಣದಲ್ಲಿ ಇನ್ನೂ ಇನ್ನುಳಿದಂತಹ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸುವಂತ ಕಾಮಗಾರಿಗಳಾಗಬೇಕು ಅಂತೇಳಿ ಆ ನಿಯಮಾನುಸಾರ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಉದ್ಘಾಟನೆಗೆ, ಅಂದ್ರೆ ಮೇಲ್ ಮೇಲ್ಸೇತುವೆ ಉದ್ಘಾಟನೆಗೆ ಬಂದಿರತಕ್ಕಂತ ರಾಜ್ಯ ರೈಲ್ವೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವ್ರು ಹೇಳಿದ ಪ್ರಕಾರ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಇಲ್ಲಿ ಸ್ಪೀಡ್ ಟೆಸ್ಟ್, ಟ್ರ್ಯಾಕ್ ಟೆಸ್ಟ್ ಎಲ್ಲವೂ ಆಗಿ ವರದಿ ಹೋದ್ಮೇಲೆ ನಿಲ್ದಾಣ ಉದ್ಘಾಟನೆ ಆಗುತ್ತೆ ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಭರವಸೆಯನ್ನ ನೀಡಿದ್ರು. ಆ ಪ್ರಕಾರ ಒಂದು ತಿಂಗಳ ನಂತರ ಸರಿಯಾಗಿ ಫೆಬ್ರವರಿ ಇಪ್ಪತ್ತೆಂಟರಿಂದ ಒಂದು ತಿಂಗಳ ನಂತರ, ಅಂದ್ರೆ ತಡವಾಗಿ ಮಾರ್ಚ್ ಇಪ್ಪತ್ತೆಂಟರಂದು ಇಲ್ಲೆಲ್ಲವೂ ಪ್ರೊಸೀಜರ್ಗಳು ಆಗ್ತಾ ಇವೆ. ರೈಲ್ವೆ ಇಲಾಖೆಯ ಟ್ರ್ಯಾಕ್ ಮತ್ತು ಸ್ಪೀಡ್ ಟೆಸ್ಟಿನ ಪರಿಶೀಲನಾ ತಂಡ ಇಪ್ಪತ್ತೆಂಟನೇ ತಾರೀಕು ಬರ್ತಾ ಇದೆ. ಪರಿಶೀಲನೆ ನಡೆಸಿ ವರದಿಯನ್ನ ನೀಡ್ತಾ ಇದೆ ಕೇಂದ್ರಕ್ಕೆ ಮತ್ತು ರೈಲ್ವೆ ಇಲಾಖೆಯ ಅಧಿಕಾರಿಗಳ ಮೇಲಧಿಕಾರಿಗಳಿಗೆ. ಅಂದ್ರೆ ಸ್ವತಂತ್ರ ಭಾರತದ ನಂತರ ನಮ್ಮ ಸುತ್ತಮುತ್ತಲು ಎಲ್ಲಾ ಕಡೆನೂ ಕೂಡ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಕೂಡ ಆ ರೈಲ್ವೆ ಯೋಜನೆಗಳು ಬ್ರಿಟಿಷರ ಕಾಲದಲ್ಲಾಗಿದ್ವು. ಅದಾದ ನಂತರ ಆ ಬೇಡಿಕೆಗೆ ಅನುಸಾರವಾಗಿ ಎಲ್ಲಾ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಕೂಡ ಆಗಿವೆ. ಆದ್ರೆ ಕುಷ್ಟಗಿಗೆ ಎಪ್ಪತ್ತೈದು ವರ್ಷಗಳ ಹಿಂದೆನೆ ರೈಲ್ವೆ ಯೋಜನೆ ಆಗ್ಬೇಕಾಗಿತ್ತು, ಅದು ಈಗ ಸಾಕಾರವಾಗಿದೆ. ಆದ್ರೆ ನಮ್ಮ ಒಂದು ಹೋರಾಟ ಇಲ್ಲಿಗೆ ನಿಲ್ಬಾರ್ದು. ಕಾರಣ ಇಷ್ಟೇ, ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಕೇಂದ್ರದ ರೈಲ್ವೆ ಇಲಾಖೆ ಅಧಿಕಾರಿಗಳು ಏನ್ ಪರಿಶೀಲನೆ ತಂಡ ಬರುತ್ತೆ, ಆ ಪರಿಶೀಲನೆ ತಂಡ ಬಂದು ಹೋದ ನಂತರ ತತ್ಕ್ಷಣವೇ ಮಾರನೇ ದಿನವೇ ಅಂದ್ರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದಾನೇ ನಮಗೆ ಬೇಡಿಕೆಗೆ ಅನುಸಾರವಾಗಿ ಒಂದಿಷ್ಟು ರೈಲ್ವೆಗಳು ಓಡಾಡಬೇಕು. ಜನರ ಸಂಪರ್ಕಕ್ಕೆ, ಪ್ರಗತಿಗಾಗಿ, ವ್ಯಾಪಾರದ ಉನ್ನತೀಕರಣಕ್ಕಾಗಿ ಹಾಗೂ ಸಂಪರ್ಕ ಸಾಧನಕ್ಕಾಗಿ ಎಲ್ಲ ಆಯಾಮಗಳಲ್ಲಿ ಆ ಕುಷ್ಟಗಿ ರೈಲ್ವೆ ನಿಲ್ದಾಣದಿಂದ ರೈಲ್ವೆಗಳು ಓಡಾಡಬೇಕು. ಯಾಕಂದ್ರೆ ಕುಷ್ಟಗಿಗೆ ಸುತ್ತಮುತ್ತಲು ಗಜೇಂದ್ರಗಡ, ಇಳಕಲ್, ತಾವರಗೇರಾ, ಹೀಗೆ ಇಪ್ಪ ಹನುಮಸಾಗರ ಇಪ್ಪತ್ತೈದು ಕಿಲೋಮೀಟರ್ ಅಂತರದಲ್ಲಿ ಸಾಕಷ್ಟು ಸಂಪರ್ಕಕ್ಕೆ ಅನುಕೂಲ ಆಗ್ಬೇಕಾದಂತ ನಗರ ಹಾಗೂ ಹೋಬಳಿ ಕೇಂದ್ರಗಳಿವೆ. ಅವುಗಳಿಂದ ಜನರು ಶೈಕ್ಷಣಿಕವಾಗಿ, ವ್ಯಾಪಾರಕ್ಕಾಗಿ ಹೀಗೆ ಎಲ್ಲಾ ವಲಯಗಳಿಗೆ ವಲಯಗಳಿಗೆ ಈ ರೈಲ್ವೆ ಯೋಜನೆ ಸಾಥ್ ಕೊಡಬೇಕಾಗಿದೆ. ಅದಕ್ಕೆ ನಮ್ಮ ಕುಷ್ಟಗಿ ತಾಲೂಕಿನ ಪ್ರಗತಿಪರರು, ರೈಲ್ವೆ ಹೋರಾಟ ಸಮಿತಿಯವರು, ಆ ರಾಜಕೀಯ ಮುಖಂಡರುಗಳು, ಯುವ ಮುಖಂಡರು, ಸಂಘಟನೆಗಳ ಒಕ್ಕಲ್ ಒತ್ತಾಯವಾಗಿ ನಾಳೆ ಮಾರ್ಚ್ ಇಪ್ಪತ್ತೆಂಟಕ್ಕೇನು ಇಲ್ಲಿ ಪ್ರಗತಿ ಪರಿಶೀಲನಾ ತಂಡ ಬಂದು ವರದಿಯನ್ನು ಕೊಡುತ್ತೋ ಅದಾದ ನಂತರ ತತ್ಕ್ಷಣ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ, ಆ ರೈಲ್ವೆ ಓಡಾಟ ಪ್ರಾರಂಭ ಆಗ್ಬೇಕು. ಒಂದು ಆ ಕುಷ್ಟಗಿಯಿಂದ ಅಹಮದಾಬಾದ್, ಕುಷ್ಟಗಿಯಿಂದ ಬೆಂಗಳೂರು, ಆ ರಾಯಚೂರು ಗುಂತ್ಕಲ್ ಮಾರ್ಗವಾಗಿ ತಿರುಪತಿ, ಹೀಗೆ ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ವಾಣಿಜ್ಯದಲ್ಲಿ ಆ ವ್ಯಾಪಾರದಲ್ಲಿ ಉನ್ನತೀಕರಣ ಹೊಂದಿರತಕ್ಕಂಥ ನಗರ ಕೇಂದ್ರಗಳಿಗೆ ಆ ಇಲ್ಲಿಂದ ನೀವು ನೇರವಾಗಿ ರೈಲ್ವೆಗಳನ್ನ ಬಿಡಿ ಅಥವಾ ಆ ಸಂಪರ್ಕವನ್ನ ಕೊಡೋದಾಗಿರ್ಲಿ, ಲಿಂಕ್ ಕೊಡೋದಾಗಿರ್ಲಿ ಕೂಡ ಆಗ್ಬೇಕು. ಯಾವ್ದಾದ್ರು ಮಾರ್ಗದಲ್ಲಿ ಯಾವ್ದಾದ್ರು ರೂಪದಲ್ಲಿ ನಮ್ಮ ಕುಷ್ಟಗಿಯಿಂದ ಈ ಎಲ್ಲ ನಗರ ಪ್ರದೇಶಗಳಿಗೆ, ಪ್ರೇಕ್ಷಣೀಯ ಸ್ಥಳಗಳಿಗೆ, ನಗರ ಕೇಂದ್ರಗಳಿಗೆ ಸಂಪರ್ಕ ಸಾಧನ ಪ್ರಾರಂಭ ಆಗ್ಬೇಕು. ಇದು ನಮ್ಮ ಕುಷ್ಟಗಿ ತಾಲೂಕಿನ ಎಲ್ಲ ಪ್ರಗತಿಪರರ ಹಾಗೂ ಸಂಘಟನೆಗಳ ಮುಖ್ಯಸ್ಥರ, ಎಲ್ಲ ಸಮುದಾಯಗಳ ಮುಖ್ಯಸ್ಥರ ಒಂದು ಬೇಡಿಕೆ. ಆ ಈ ಕೂಡಲೇ ಈ ಎಲ್ಲ ಮಾರ್ಗಗಳಿಗೆ ಒಂದು ರೈಲ್ವೆಗಳನ್ನ ಓಡಿಸುವಂತ ಕೆಲಸ ಆ ರಾಜ್ಯ ಮತ್ತು ಕೇಂದ್ರ ರೈಲ್ವೆ ಇಲಾಖೆಯ ಸಚಿವರುಗಳದ್ದು ಮತ್ತು ಆ ಅಧಿಕಾರಿಗಳದ್ದು, general manager, zonal manager of S W R ಮತ್ತು ಬೇರೆ ಬೇರೆ ಆ ರೈಲ್ವೆ ಇಲಾಖೆ ಅಧಿಕಾರಿಗಳದಾಗಿರ್ತದೆ. ಅದರ ಜೊತೆಗೆ ಆ ಕುಷ್ಟಗಿಯಲ್ಲಿ ಉದ್ಘಾಟನೆ ಕಾದಿರ್ತಕ್ಕಂಥ ನಿಲ್ದಾಣ ಮತ್ತು ಅದರ ಸುತ್ತಮುತ್ತಲು ಇರ್ತಕ್ಕಂಥ ಏನು ಸಾಕಷ್ಟು ಅಸೆಟ್ ಇದೆ, ಆಸ್ತಿ ಇದೆ ರೈಲ್ವೆ ಇಲಾಖೆದ್ದು. ನೀವೇನಾದ್ರೂ ರೈಲ್ವೆ ಓಡಾಡಿಸದೆ, ಜನರು ಇಲ್ಲಿಗೆ ಬರದೆ, ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಇಲ್ಲಿ ಹಾಜರಿರದೆ ಹೋದ್ರೆ ಆ ಗಾಜು ಹೊಡಿಬಹುದು, ಇಲ್ಲಿನ ಕೆಬ್ಬಣ ಕಬ್ಬಣ ಸರಳ ಸರಳುಗಳನ್ನ ಕದಿಬಹುದು, ಹಾಗೆ ಇಲ್ಲಿರ್ತಕ್ಕಂಥ ಆ ಕೆಲವೊಂದಿಷ್ಟು ವಸ್ತುಗಳನ್ನ ಕದ್ದೊಯ್ಬಹುದು, ಹಾಳು ಮಾಡಬಹುದು. ಆ ಒಂದು ಸಾರ್ವಜನಿಕ ಹಿತದೃಷ್ಟಿಯಿಂದ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೇವೆ, ಒತ್ತಾಯವನ್ನ ಮಾಡ್ಕೊಳ್ತೇವೆ. ಆ ಇಲಾಖೆಯ ಸಚಿವರುಗಳು, ಅಧಿಕಾರಿಗಳು ಆ ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಈ ಕೂಡಲೇ ಆ ಇಲ್ಲಿ ರೈಲ್ವೆ ಹೋರಾಟಕ್ಕೆ ಒತ್ತಾಯ ಮಾಡಬೇಕು. ಆ ಇಪ್ಪತ್ತೆಂಟು ಮಾರ್ಚ್ ಇಪ್ಪತ್ತೆಂಟರ ನಂತರ ರೈಲ್ವೆ ಹೋರಾಟ ಪ್ರಾರಂಭ ಆಗ್ಬೇಕು ಅನ್ನೋದು ಕೂಡ ನಮ್ಮೆಲ್ಲರ ಒಕ್ಕೂರಿನ ಒತ್ತಾಯ.
ನಿಜವಾಗಿ ಹೇಳ್ಬೇಕಂತಂದ್ರೆ ಈ ನಮ್ಮ ಕುಷ್ಟಗಿ ಭಾಗದಲ್ಲಿ ಆ ಇನ್ನೇನು ರೈಲು ಬರುತ್ತೆ, ಬಂದೇ ಬಿಡ್ತು ಅನ್ನುವಂತ ಹಿನ್ನೆಲೆ ಒಳಗ ನಾವು ಹಗಲುಗನಸು ಕಾಣ್ತಾ ಇದ್ವಿ. ಹಗಲುಗನಸು ಆಗ್ಲಿಲ್ಲ, ಅದು ಕನಸಾಯ್ತು. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಊರಿಗೆ ಟ್ರೈನ್ ಬರ್ತದ ಅನ್ನುವಂತಹ ಒಂದು ಆಶ್ವಾಸನೆಯನ್ನು ನೀಡಿದ್ರು. ಈಗ ಅದು ಈಡೇರುವಂತಹ ಒಂದು ಅವಕಾಶ ಒದಗಿ ಬರ್ತಾ ಇದೆ ಅನ್ನುವಂತ ಒಂದು ವಿಶ್ವಾಸ ನಮಗೆ ಮೂಡಿ ಬರ್ತಾ ಇದೆ. ಜೊತೆಗೆ ಈ ಟ್ರೈನ್ ಬರ್ತಾ ಇರೋದ್ರಿಂದ ಕುಷ್ಟಗಿ ನಗರ ಡೆವಲಪ್ಮೆಂಟ್ ಆಗ್ತದ. ಜೊತೆಗೆ ಇಲ್ಲಿರ್ತಕ್ಕಂತಹ ಬಡ ಜನರು ಆ ಸಾಕಷ್ಟು ಜನ ಗುಳೆ ಹೋಗ್ತಾ ಇದ್ದಾರೆ. ಅವರು ಬಸ್ ಫೇರ್ ಮಾಡ್ಬೇಕು ಅಂತಂದ್ರೆ ಬಹಳ ಕಷ್ಟ ಪಡ್ತಾ ಇದ್ದಾರೆ. ಟ್ರೈನ್ ಆದ್ರೆ ಅವರಿಗೆ ರೇಟ್ ಚೀಪ್ ಆಗ್ತದೆ. ಆ ಅದ್ರ ಹಿನ್ನೆಲೆ ಒಳಗ ಎಲ್ಲ ವಲಸೆ ಹೋಗ್ತಕ್ಕಂಥ ಕಾರ್ಮಿಕರಾಗ್ಲಿ ಇತರೆ ಜನರಾಗ್ಲಿ ಓಡಾಡ್ಲಿಕ್ಕೆ ಬಹಳ ಅನುಕೂಲ ಆಗ್ತದ. ಜೊತೆಗೆ ಹುಬ್ಬಳ್ಳಿ ಮತ್ತು ಬೆಂಗಳೂರು ಮತ್ತು ಹೈದರಾಬಾದ್ ಈ ಮಾರ್ಗ ಬೇಗನೆ ಸಾಕಾರಗೊಂಡ್ರೆ ಎಲ್ಲ ಜನರ ಒಂದು ಕನಸು ನನಸಾಗುತ್ತೆ.
ಕುಷ್ಟಗಿ ನಗರಕ್ಕೆ ರೈಲ್ವೆ ಬರ್ತಿದೆ ಅನ್ನೋದು ಒಂದು ಸಂಭ್ರಮ. ಯಾಕಂದ್ರೆ ಬಹಳ ದಿನದ ಕನಸು. ಯಾಕಂದ್ರೆ ನಾವು ನೋಡ್ತಾ ಇದ್ವಿ ಬ್ರಿಟಿಷರ ಕಾಲದಲ್ಲಿ ಆಗಿರ್ತಕ್ಕಂತ ರೈಲ್ವೆ ವ್ಯವಸ್ಥೆ ಮತ್ತೆಲ್ಲೂ ಆಗಿಲ್ಲ. ಆ ಹೀಗಾಗಿ ನಾವು ಆ ಏನಪ್ಪಾ ಅಂತಂದ್ರ ಬಹಳ ಹೆಮ್ಮೆಯಿಂದ ನಾವು ಕುಷ್ಟಗಿ ನಾಗರಿಕರು ಬಹಳ ಉತ್ಸಾಹದಿಂದ ಈ ರೈಲ್ವೆಯನ್ನ ಸ್ವಾಗತಿಸ್ತೀವಿ. ಈ ಗದಗವಾಡಿ ರೈಲ್ವೆ ಲೈನ್ ಏನಿದೆ ಕುಷ್ಟಗಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಖಂಡಿತವಾಗಿ ಪೂರಕವಾಗಿ ಆಗ್ತದೆ. ಸದ್ಯಕ್ಕೆ ನಮ್ಮ ಏನಂದ್ರೆ ಕುಷ್ಟಗಿಯಿಂದ ಹುಬ್ಬಳ್ಳಿ ಹುಬ್ಬಳ್ಳಿಯವರಿಗೆ ಆದ್ರೂ ಇದೇ ಇಪ್ಪತ್ತೆಂಟನೇ ತಾರೀಕು ಟೆಸ್ಟ್ ಮಾಡಿ ಏನೋ ಫೈನಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಗೆ ತಿಳಿದು ಬಂದಿದೆ. ತಾಂತ್ರಿಕವಾಗಿ ಪಾಸ್ ಮಾಡ್ತಾರೆ ಅಂತ ಹೇಳಿ ನಮ್ಗೆ ತಿಳಿದು ಬಂದಿದೆ. ನಂತರ ಅದನ್ನ ಯಾವುದೇ ಕಾರಣಕ್ಕೂ ಲೇಟ್ ಮಾಡಬಾರ್ದು. ಇಪ್ಪತ್ತೆಂಟು ಆದ ನಂತರ ನಾವು ಕುಷ್ಟಗಿ ಜನತೆ ಪರವಾಗಿ ಆಗ್ರಹ ಮಾಡ್ತೀವಿ. ಇಪ್ಪತ್ತೆಂಟನೇ ತಾರೀಕು ಏನು ಫೈನಲ್ ಟೆಸ್ಟ್ ಆಗತ್ತೆ, ಟೆಕ್ನಿಕಲ್ ಸರ್ಟಿಫಿಕೇಟ್ ಬರುತ್ತೆ, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗತ್ತೆ, ಟೆಕ್ನಿಕಲ್ ಅಪ್ರೂವಲ್ ಆಗುತ್ತೆ, ಎಲ್ಲ ಏನ್ ಪ್ರೊಸೆಸ್ ಅದಾವ ಎಲ್ಲ ಮುಗಿಸಿ ಇಪ್ಪತ್ತೆಂಟರ ನಂತರ ಆದಷ್ಟು ಶೀಘ್ರವಾಗಿ ಹದಿನೈದು ದಿವಸದಲ್ಲಿ ನಮ್ಗೆ ರೈಲ್ವೆ ಕೊಡ್ಲೇಬೇಕು. ಇಲ್ಲ ಅಂದ್ರೆ ಕುಷ್ಟಗಿ ಜನರು ಬಹಳ ದಿವಸ ನಿರೀಕ್ಷೆ ಮಾಡಕತ್ತಾರ, ಖಂಡಿತವಾಗಿ ರೊಚ್ಚಿಗೇಳ್ತಾರ, ಪ್ರತಿಭಟನೆ ಮಾಡ್ತಾರ. ಆದ್ದರಿಂದ ದಯವಿಟ್ಟು ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ನೀವು ಇಪ್ಪತ್ತೆಂಟನೇ ತಾರೀಕು ಏನು ಟೆಸ್ಟ್ ಮಾಡ್ತೀರಿ ಎಲ್ಲ ಪ್ರೊಸೆಸ್ ಅನ್ನ ಮುಗಿಸ್ಬಿಡ್ರಿ. ನಂತರ ಒಂದು ವಾರ ಹದಿನೈದು ದಿವಸದಲ್ಲಿ ಉಳಿದಂತ ಪ್ರೊಸೆಸ್ಗಳನ್ನು ಶುರು ಮಾಡಿ ಕುಷ್ಟಗಿ ಹುಬ್ಬಳ್ಳಿ ರೈಲು ನಾವು ಇನ್ನೂ ಹದಿನೈದು ದಿವಸ ಕಾಣಲೇಬೇಕು. ಕಾಣದೇ ಇದ್ರೆ ಖಂಡಿತವಾಗಿಯೂ ಕುಷ್ಟಗಿ ನಗರದ ಜನತೆ ಪ್ರತಿಭಟನೆ ಮಾಡ್ತಾರೆ, ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕಾಗಿ ನಾನು ದಯವಿಟ್ಟು ರೈಲ್ವೆ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೇನೆ. ಮೊದಲಿಗೆ ಕುಷ್ಟಗಿಯಿಂದ ಆ ಮೊದಲಿಗೆ ಹುಬ್ಬಳ್ಳಿಯವರೆಗೆ ಶುರು ಆಗ್ತದೆ ಅಂತ ನಾವು ಕೇಳಪಟ್ ಕೇಳಲ್ಪಟ್ಟಿದ್ದೀವಿ. ಆದ್ರೆ ಕುಷ್ಟಗಿಯಿಂದ ಬೆಂಗಳೂರುನು ಆಗ್ಬೇಕು. ಯಾಕಂದ್ರೆ ಬೆಂಗ್ ಇದು ನಮ್ಮ ಕುಷ್ಟಗಿ ಸೆಂಟರ್ ಪ್ಲೇಸ್. ಇಲ್ಲಿ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಗಜೇಂದ್ರಗಡ, ಪಕ್ಕದಲ್ಲಿರ್ತಕ್ಕಂಥ ಇಲ್ಕಲ್ಲು ಎಲ್ಲ ಸುಮಾರು ನಮ್ಮ ಆಚಾರ್ಯರು ಹೇಳ್ದಂಗೆ ಇಪ್ಪತ್ತು ಕಿಲೋಮೀಟರ್ ಪರಿಧಿ ಒಳಗೆ ಅದಾವ. ಅಲ್ಲಿವರೆಗೆಲ್ಲ ಈ ರೈಲ್ವೆ ಸ್ಟೇಷನ್ ಮೇಲೆ ಆ ಅವಲಂಬನೆ ಆಗ್ತಾರ. ಹಿಂಗಾಗಿ ಸಾಕಷ್ಟು ರೈಲ್ವೆಗೆ ಆದಾಯನೂ ಬರ್ತದೆ. ಮತ್ತು ಇಲ್ಲಿಂದ ನೀವು ಕುಷ್ಟಗಿಯಿಂದ ಬೆಂಗಳೂರು ಶುರು ಮಾಡ್ಲೇಬೇಕು. ಜೊತೆಗೆ ಕುಷ್ಟಗಿಯಿಂದ ತಿರುಪತಿ ಕೂಡ ಆಗ್ಬೇಕು. ಯಾಕಂದ್ರೆ ನಾವು ನೋಡಲ್ಪಟ್ಟಂಗೆ ಉತ್ತರ ಭಾರತದಲ್ಲಿ ಸಾಕಷ್ಟು ರೈಲ್ವೆ ಸೌಲಭ್ಯಗಳು, ರೈಲ್ವೆ ಸಂಪರ್ಕ ಸಾಕಷ್ಟು ಅದಾವ. ಆದ್ರೆ ದಕ್ಷಿಣ ಭಾರತದಲ್ಲಿ ಅತಿ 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 ಕಡಿಮೆ. ಯಾಕೋ ಗೊತ್ತಿಲ್ಲ, ಉತ್ತರ ಭಾರತದವರು ನಮ್ಮನ್ನ ಬಹಳ ನಿರ್ಲಕ್ಷ್ಯ ಮಾಡಿದಂದ್ರು ತಪ್ಪಿಲ್ಲ. ಹೀಗಾಗಿ ನಾವು ದಕ್ಷಿಣ ಭಾರತದವರು ಖಂಡಿತವಾಗಿ ಇದನ್ನು ಪ್ರತಿಭಟಿಸ್ತೀವಿ. ಉತ್ತರ ಭಾರತದಲ್ಲಿ ಎಷ್ಟು ರೈಲ್ವೆ ಸಂಪರ್ಕಗಳು, ರೈಲ್ವೆ ಜಾಲಗಳು ಹರಡಿದ್ದಾವೆ, ಅದು ಕೂಡ ಇನ್ನು ಮುಂದಿನ ದಿನಮಾನಗಳಲ್ಲಿ ದಕ್ಷಿಣ ಭಾರತದಲ್ಲಿ ಹರಡಬೇಕು. ಅದಕ್ಕೆ ತಾರತಮ್ಯ ಆಗ್ಬಾರ್ದು, ಉತ್ತರ ಭಾರತ ಅಂತ ತಾರತಮ್ಯ ಆಗ್ಬಾರ್ದು. ಜೊತೆಗೆ ನಮ್ಮ ಕುಷ್ಟಗಿ ಏನು ಗದಗ ವಾಡಿ ಒಳಗೆ ಕುಷ್ಟಗಿ ಏನ್ ಮಾಡ್ತಾ ಇದ್ದಾರೆ, ಸದ್ಯಕ್ಕೆ ಕುಷ್ಟಗಿಯಿಂದ ಹುಬ್ಳಿಯವರೆಗೆ ಓಡಿಸ್ತಾರೆ. ಮುಂದಿನ ದಿನಮಾನಗಳಲ್ಲಿ ನಾವೊಂದು ರೈಲ್ವೆ ಹೋರಾಟ ಸಮಿತಿ ಅಂತ ಮಾಡ್ಕೊಂಡು ಈ ಸದ್ಯ ನಾವು ಕುಷ್ಟಗಿ ನರಗುಂದ ಘಟಪ್ರಭಾ ಕೂಡ ರೈಲ್ವೆ ಓಡಿಸ್ಬೇಕು ಅಂತ ಹೇಳಿ ನಾವು ಈಗಾಗಲೇ ಕುಷ್ಟಗಿ ಜನತೆ, ನರಗುಂದದಿಂದ ಕುಷ್ಟಗಿವರೆಗೆ ಬರ್ತಕ್ಕಂತ ಎಲ್ಲ ರೋಣ ನರಗುಂದ ಎಲ್ಲ ಜನತೆ ಅದನ್ನ ಆಗ್ರಹ ಮಾಡಕತ್ತಾರ. ಮುಂದಿನ ದಿನಗಳಲ್ಲಿ ಅದರ ಹೋರಾಟನೂ ಕೂಡ ತೀವ್ರ ಸ್ವರೂಪ ಆಗ್ತದೆ. ಇನ್ನು ಕೆಲವೊಂದು ಏನು ಆ ಚಿತ್ರದುರ್ಗ ಆಲ್ಮಟ್ಟಿ ಅಂತಾರೆ, ಗಂಗಾವತಿ ದರೋಜಿ ಅಂತಾರೆ. ಇದು ಒಂಥರ ಸಂಪರ್ಕದ ಹಬ್ ಇದ್ದಂಗೆ ಕುಷ್ಟಗಿ ಅಂದ್ರೆ. ಎನ್ ಎಚ್ ಎಸ್ ಎಚ್ ಎಲ್ಲ ಸೇರಿದೆ. ನಾವು ಕುಷ್ಟಗಿ ಎನ್ ಎಚ್ ಹೋಗ್ಬಿಟ್ರೆ ಎಷ್ಟೊಂದು ರಸ್ತೆಗಳು ಸೇರ್ತಾವೆ. ಇದು ಒಟ್ಟು ಒಂದು ಹೃದಯ ಭಾಗ, ನಮ್ಮ ಉತ್ತರ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕದ ಎಂಟ್ರೆನ್ಸ್ ಇರ್ತಕ್ಕಂಥ ಒಂದು ಹೃದಯ ಭಾಗ, ಕಾರಿಡಾರ್ ಇದ್ದಂಗೆ. ಹಾಗಾಗಿ ದಕ್ಷಿಣ ಭಾರತಕ್ಕೂ ಮತ್ತು ಉತ್ತರ ಭಾರತಕ್ಕೂ ಒಂದು ಕಾರಿಡಾರ್ ಇದ್ದಂಗೆ. ಯಾಕಂದ್ರೆ ನಾವು ನೋಡ್ತೀವಿ ಬೆಂಗಳೂರಿಂದ ಏನು ಈ ಕಡೆ ಮಹಾರಾಷ್ಟ್ರ ಆ ಕಡೆ ಉತ್ತರಕ್ಕೆ ಹೋಗ್ತದೆ, ನಮ್ಮ ಎನ್ ಎಚ್ ಫಿಫ್ಟಿ ಅದಾಲೆ ಎಷ್ಟೊಂದು ರಶ್ ಇದೆ. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಈ ಜಂಕ್ಷನ್ ಆಗೋದು ಸಂಶಯವಿಲ್ಲ. ಈ ಮುಂದಿನ ರೈಲ್ವೆ ಸಂಪರ್ಕ ಇದ್ರ ಮುಖಾಂತರ ಹೋಗ್ತಾವೆ. ಅದಕ್ಕಾಗಿ ನಾವು ದಯವಿಟ್ಟು ಅಧಿಕಾರಿಗಳಲ್ಲಿ ಆಗ್ರಹ ಮಾಡ್ತೀವಿ, ನಮ್ಮ ಕುಷ್ಟಗಿ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ಕೆಲಸ ಆಗ್ಲೇಬೇಕು. ಅದಕ್ಕಾಗಿ ಆದಷ್ಟು ಶೀಘ್ರ ಇನ್ನೂ ಹದಿನೈದು ದಿವಸದಲ್ಲಿ ಕುಷ್ಟಗಿ ಸ್ಟೇಷನ್ ಕುಷ್ಟಗಿಯಿಂದ ಹುಬ್ಳಿಗೆ ನಾವು ರೈಲ್ ಹತ್ತಲೇಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಪೂರ್ವಕವಾಗಿ ವಿನಂತಿ ಮಾಡ್ಕೋತೇನೆ. ನಮಸ್ಕಾರ.
ಕುಷ್ಟಗಿಯಲ್ಲಿ ಬ್ರಿಟಿಷ್ ಕಾಲದಿಂದ ಕುಷ್ಟಗಿಯಲ್ಲಿ ರೈಲ್ವೆ ಸ್ಟೇಷನ್ ಆಗ್ಬೇಕಂತ ಜನರಿಗೆ ಆಸೆ ಇತ್ತು. ನೂರಾರು ಕಾರಣದಿಂದ ಅದು ಹಿಂದಾಗಿತ್ತು, ತಡವಾಗಿತ್ತು. ನಮಗೆ ಸ್ವತಂತ್ರ ಸಿಕ್ಕು ಎಪ್ಪತ್ತೈದು ವರ್ಷ ಕಳೆದ್ರು ಇಲ್ಲಿ ರೈಲ್ವೆ ಸ್ಟೇಷನ್ ಬಂದಿರಲಿಲ್ಲ. ಈ ಬರ್ತಾ ಇದೆ ಅಂತ ಖುಷಿಯಲ್ಲಿದ್ದೀವಿ. ಅದರ ಹೊರತಾಗಿ ಇಪ್ಪತ್ತೆಂಟಕ್ಕೆ ಪರಿಶೀಲನಾ ತಂಡ ಬಂದು ಈ ಕಾಮಗಾರಿ ಪರಿಶೀಲನೆ ಮಾಡಿಕೊಂಡು ಹೊರಡೋದಷ್ಟೇ ಅಲ್ಲ, ಇಮಿಡಿಯೇಟ್ ಆಗಿ ಸ್ಟೇಷನ್ ಇಲ್ಲಿ ರೈಲು ಓಡಿಸೋದ್ರಿಂದ ಜನರಿಗೆ ಸಂಪರ್ಕಕ್ಕೆ ಅನುಕೂಲ ಆಗ್ತದೆ. ಯಾವ ರೀತಿ ಅನುಕೂಲ ಆಗ್ತದೆ ಅಂದ್ರೆ, ಇಲ್ಲಿ ಕುಷ್ಟಗಿ ಸುತ್ತ ಸುತ್ತಮುತ್ತಲು ಇಪ್ಪತ್ತು ಕಿಲೋಮೀಟರ್ ಊರಲ್ಲಿ ತಾಲೂಕಾ ಮಟ್ಟದ ಊರುಗಳಿವೆ. ಇಳಕಲ್ ಇರ್ಬೋದು, ಹನುಮಸಾಗರ, ಹನುಮನಾಳು, ಗಜೇಂದ್ರಗಡ, ವಂಕಲಕುಂಟಿ, ಕನಕಗಿರಿ ಎಲ್ಲವೂ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರೋ ಜನ ಎಲ್ಲರೂ ಕುಷ್ಟಗಿ ರೈಲ್ವೆ ಸ್ಟೇಷನ್ ಆದ್ರೆ ಬೆಂಗಳೂರಿಗೆ ಆಯ್ತು, ತಿರುಪತಿಗೆ ಆಯ್ತು, ಕೊಲ್ಲಾಪುರಕ್ಕಾಯ್ತು, ಓಡಾಟಕ್ಕೆ ಬಹಳ ಹತ್ರ ಆಗ್ತದೆ. ನಾವೆಲ್ಲ ಹೋಗಿ ಬರಕ್ ಈಸಿ ಆಗ್ತದೆ. ಬಸ್ನಿಂದ ಖರ್ಚು ಬಹಳ ಆಗ್ತದೆ ಮತ್ತು ತೊಂದರೆ ಹೆಚ್ಚಾಗ್ತದೆ. ಹಂಗಾಗಿ ಈ ಪ್ರಯಾಣ ಇಷ್ಟ ಜನರು ಇಷ್ಟಪಟ್ಟಂಗೆ ಇಷ್ಟು ದಿವಸ ವಿಳಂಬ ಆದಂಗೆ ಇನ್ನು ವಿಳಂಬ ಮಾಡಿದ್ರೆ ಜನರಿಗೆ ತೊಂದರೆ ಮಾಡಿದಂಗೆ ಆಗ್ತದೆ ಮತ್ತು ಕುಷ್ಟಗಿ ಜನತೆ ಇದನ್ನು ಸಹಿಸೋದಿಲ್ಲ ಅಂತ ತಿಳಿಸ್ತಾ ಇದ್ದೀನಿ. ಹಾಗೂ ಮುಂದಿನ ದಿನಮಾನಗಳಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಏನಾದ್ರೂ ಟ್ರೈನ್ ಓಡ್ತಾ ಇದ್ರೆ ಎಲ್ಲ ರಾಯಚೂರು ಭಾಗದಿಂದ ಬೆಂಗಳೂರು, ಆಂಧ್ರ ದಾಟ್ಕೊಂಡು ಬೆಂಗಳೂರಿಗೆ ಬರ್ತವೆ. ಇಲ್ಲ ಈ ನಮ್ಮ ಪೂರ್ವ ಭಾಗದಲ್ಲಿ ಆದ್ರೆ ಸೊಲ್ಲಾಪುರದಿಂದ ಬೆಳಗಾವಿ, ಧಾರವಾಡ ಈ ಕಡೆ ಬರ್ತಾ ಇದ್ದಾವೆ. ಆಲ್ರೆಡಿ ಆಲ್ಮಟ್ಟಿಯಿಂದ ಟಿ ಬಿ ಡ್ಯಾಮ್ ವರೆಗೂ ಟ್ರ್ಯಾಕ್ ಇದೆ, ಆಲ್ಮಟ್ಟಿಯಿಂದ ಸೊಲ್ಲಾಪುರವರೆಗೂ ಟ್ರ್ಯಾಕ್ ಇದೆ. ಸುಮಾರು ನೂರ ಐವತ್ತು ಕಿಲೋಮೀಟರ್ ಆಲ್ಮಟ್ಟಿಯಿಂದ ಟಿ ಬಿ ಡ್ಯಾಮ್ ವರೆಗೆ ಒಂದು ಟ್ರ್ಯಾಕ್ ಮುಗಿಸಿದ್ರೆ ಉತ್ತರ ಭಾರತದಿಂದ ನೇರವಾಗಿ ಕನ್ಯಾಕುಮಾರಿವರೆಗೆ ಹೋಗೋದಕ್ಕೆ ಸಾಕಷ್ಟು ರೈಲುಗಳು ಜನರಿಗೆ ಅನುಕೂಲ ಆಗ್ತದೆ. ಆ ಅನುಕೂಲತೆ ಮಾಡಿಕೊಡೋದ್ರಿಂದ ನಮ್ಮ ಕುಷ್ಟಗಿ ಹಾರ್ಟ್ ಆಫ್ the city ಆಗ್ತದೆ. ಇಲ್ಲಿ ಅಭಿವೃದ್ಧಿ ಆಗ್ತದೆ, ಜನರಿಗೆ ದುಡಿಮೆ ಹೆಚ್ಚಾಗ್ತದೆ. ನಮ್ಮ ಜನ ಕೋವಿಡ್ ಬಂದ ಬರೋಕ್ಕಿಂತ ಮುಂಚೆನೇ ಇದು ಪ್ರಾರಂಭ ಆಗಬೇಕಾಗಿತ್ತು. ಇಷ್ಟು ದಿನ ಸಹಿಸಿದ್ದಾರೆ. ಇಲಾಖೆಯ ವರದಿ ಕೇಂದ್ರಕ್ಕೆ ಮುಟ್ಟಿಸಿದ ಮೇಲೆ ಇಮಿಡಿಯೇಟ್ ಇದನ್ನು ಉದ್ಘಾಟನೆಗೊಳಿಸಲಿಕ್ಕೆ ಸರ್ಕಾರ ಮಟ್ಟದಲ್ಲಿ ಏನೇನು ತಯಾರಿ ಮಾಡಬೇಕು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಸ್ಥಳೀಯವಾಗಿ ಏನ್ ಮಾಡಬೇಕು ಎಲ್ಲದನ್ನೂ ಮುಗಿಸಿಕೊಂಡು ನೀವು ಇಪ್ಪತ್ತೆಂಟರಿಂದ ವಿತಿನ್ ಒನ್ ವೀಕ್ ಏಳು ದಿವಸದ ಒಳಗಡೆ ಇಲ್ಲಿ ನೀವು ರೈಲ್ವೆ ಉದ್ಘಾಟನೆ ಮಾಡಿ ಒಂದು ಗಾಡಿ ನೀವು ಕೊಲ್ಲಾಪುರ ರೂಟ್ ಹೋಗ್ಲಿಕ್ಕೆ ರೈಟ್ ಸೈಡ್ ನೀವು ಬಿಟ್ರೆ ಹುಬ್ಳಿವರೆಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಒಂದು ತಿರುಪತಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಬಿಟ್ರೆ ಆಂಧ್ರ ಮುಖಾಂತರ ಆಂಧ್ರ ಕಡೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಬೆಂಗಳೂರಿಗೆ ಒಬ್ರು ಒಂದ್ ದಿವಸ ಹೋಗ್ಬೇಕಾದ್ರೆ ಒಂದು ಸಾವಿರ ರೂಪಾಯಿ ಖರ್ಚಾಗ್ತಾ ಇದೆ. ಅದೇ ರೈಲ್ವೆದಲ್ಲಿ ಬೆಂಗಳೂರು ಬಸ್ನಲ್ಲಿ ಮಲ್ಲಿಗೆ ಹೋಗ್ತಾ ಅದಕ್ಕಿಂತ ಕಂಫರ್ಟ್ ಆಗಿ ಹೋದ್ರೆ ಮುನ್ನೂರ ನಾನೂರು ರೂಪಾಯಿ ಹೋಗ್ತಾ ಇದ್ದಾರೆ ಜನರು, ಅಷ್ಟೊಂದು ಸವಲತ್ತು ಸಿಗ್ತದೆ. ಹಾಗಾಗಿ ಬೆಂಗಳೂರಿಗೆ ಒಂದು ಲಿಂಕ್ ಬೇಕು ಅಥವಾ ಇಲ್ಲಿಂದ ಒಂದು ಬೆಂಗಳೂರಿಗೆ ಓಡಿಸ್ಬೇಕು ಅನ್ನೋದು ಆಗ್ರಹ ಕುಷ್ಟಗಿಯವರಷ್ಟೇ ಅಲ್ಲ, ಇಳಕಲ್ಲು, ಹುನಗುಂದು, ಗಡ ಎಲ್ಲಾ ಜನತೆ ನಿಮ್ ಕುಷ್ಟಗಿ ಸ್ಟೇಷನ್ ಆದ್ರೆ ನಮಗೆ ಬೆಂಗಳೂರಿಗೆ ಹೋಗ್ಲಿಕ್ಕೆ ನೇರವಾಗಿ ಅನುಕೂಲ ಆಗ್ತದೆ. ಅದಕ್ಕೆ ಈ ಸ್ಟೇಷನ್ ಪ್ರಾಮುಖ್ಯತೆ ಪಡೀತದೆ ಅನ್ನೋ ಸಲುವಾಗಿ ಬೇಗನೆ ಉದ್ಘಾಟನೆಗೊಳಿಸ್ಬೇಕು. ಬೇರೆ ಟೆಸ್ಟಿಂಗ್ ಮಾಡಿ ಅದಕ್ಕೆ ರಿಪೋರ್ಟ್ ಕೊಡೋದೇ ಅಂದಲ್ಲ, ನೀವು ರೈಲು ಓಡಿಸೋದನ್ನ ತಡ ಮಾಡಬಾರ್ದು. ಹಾಗಂತ ನೀವು ಇಲ್ಲಿ ತಡ ಮಾಡ್ತಾ ಹೋದಂಗಿಲ್ಲ, ಇಲ್ಲಿ ಕಳ್ಳರ ಕಾಕರ ಹಾವಳಿ ಜಾಸ್ತಿ ಆಗ್ಬೋದು. ಈಗ ಕಾಂಟ್ರಾಕ್ಟ್ಸ್ ಲೇಬರ್ಸ್ ಇರ್ತಾರೆ, ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ. ಇದನ್ನ ಉದ್ಘಾಟನೆಗೊಳಿಸೋದು ಹಂಗೆ ಬಿಟ್ರೆ ಇದನ್ನ ಮಾನಿಟರ್ ಮಾಡೋದಕ್ಕೆ ಯಾರೂ ಇರೋದಿಲ್ಲ. ಆ ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ನಾವು ಆದಷ್ಟು ಬೇಗನೆ ಅಂದ್ರೆ ವಿತಿನ್ ವೀಕ್ನಲ್ಲೇ ಇಲ್ಲಿ ನಮ್ಗೆ ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಬಹಳ ಸಂತೋಷದ ವಿಷಯ ಏನಂತಂದ್ರೆ, ಆ, ರೈಲು ಕುಷ್ಟಗಿಗೆ ಬರ್ತದ ಅನ್ನೋದು ಗ್ಯಾರಂಟಿ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಾವು ರೈಲು ಸಂಪರ್ಕವನ್ನ ಪಡ್ಕೋತೀವಿ. ಆದ್ರೆ ನಮ್ಮ ಆಗ್ರಹ ಏನು ಅಂತಂದ್ರೆ, ಕೇವಲ ಹುಬ್ಳಿಗಷ್ಟೇ ಒಂದು ರೈಲು ಓಡಿಸಿ ಕಣ್ಣೊರೆಸೋ ತಂತ್ರ ಆಗ್ಬಾರ್ದು. ನಮಗೆ ಬೆಂಗಳೂರು, ತಿರುಪತಿ ಇನ್ನೂ ಮುಂತಾದ ಕಡೆಗಳಿಗೆ ಇಲ್ಲಿಂದ ಸಂಪರ್ಕಕ್ಕೆ ಕೊಟ್ರೆ ಬಹಳ ಜನರಿಗೆ ಅನುಕೂಲ ಆಗ್ತದೆ. ಆಮೇಲೆ ಸಾರಿಗೆ ವ್ಯವಸ್ಥೆ ಮತ್ತು ವ್ಯಾಪಾರಸ್ಥರಿಗೆ, ಆಮೇಲೆ ಇಲ್ಲಿಂದ ಎಷ್ಟೋ ಜನ, ಬಹಳಷ್ಟು ಜನ ಶಿಕ್ಷಣಕ್ಕಾಗಿ ಬೇರೆ ಬೇರೆ ಕಡೆಗೆ ಅಡ್ಡಾಡ್ತಿರ್ತಾರೆ, ಅವರ ಖರ್ಚು ಕಡಿಮೆ ಆಗ್ತದೆ. ಇನ್ನು ಎಂಟತ್ತು ದಿನದೊಳಗನ ಇವ್ರು ರೈಲ್ವೆ ಓಡಿಸ್ತಾರೆ ಅಂತ ನನಗೆ ಖಾತ್ರಿ ಇದೆ.
ಈ ಕುಷ್ಟಗಿ ರೈಲ್ವೆ ಸ್ಟೇಷನ್ ಅನ್ನು ಇದೇ ದಿನಾಂಕ ಇಪ್ಪತ್ತೆಂಟರಂದು ಸಿ ಎಂ ಎಸ್ ಮಾಡ್ತೀನಿ ಅಂತ, ಅಂದ್ರೆ ಕ್ಲಿಯರೆನ್ಸ್ ಕೊಡ್ತೀನಿ ಅಂತಿದ್ದಾರೆ. ಆಮೇಲೆ ದಿವ್ ದಿನಗಳನ್ನು ಒತ್ತಬಾರ್ದು, ಆದಷ್ಟು ಶೀಘ್ರ ಈ ರೈಲ್ವೆ ಸ್ಟೇಷನ್ ಓಪನಿಂಗ್ ಮಾಡಿ ಜನರಿಗೆ ಮುಕ್ತ ಮಾಡಿ, ಆಮೇಲೆ ಮುಂದೆ ಇದನ್ನ junction Almatti to Chitradurga line ಮತ್ತು ಈಗ ಮುಂದೆ ದ- ದರೋಜಿ ಟು Bagalkot ಆ ಲೈನ್ ಕೂಡ ಕನೆಕ್ಟ್ ಮಾಡಿದ್ರಪ್ಪ ಅಂದ್ರೆ ಇದು ಬಹಳ ಅನುಕೂಲ ಆಗುತ್ತೆ ಜನರಿಗೆ, ವಾಣಿಜ್ಯೋದ್ಯಮಗಳಿಗೆ. ಆಮೇಲೆ ಮುಂದೆ ಬೆಂಗಳೂರು, ಆಮೇಲೆ ಮ- ತಿರುಪತಿ, ಈ ತರ ಬೇರೆ ರಾಜ್ಯಗಳಿಗೆ ಸಂಪರ್ಕ ಮಾಡ್ತಕ್ಕಂಥ ರೈಲ್ವೆಯನ್ನ ಶುರು ಮಾಡ್ಬೇಕು ಈ ಕುಷ್ಟಗಿ ನಿಲ್ದಾಣದಿಂದ. ಆದಷ್ಟು ಬೇಗ ಮಾಡ್ಬೇಕಂತೇಳಿ.